ಹೇಳಿ ಅಪ್ಪ.
ಅಣ್ಣ, ಈ ಬೆಳಗ್ಗೆಯಿಂದ ಹಾಕೊಳೋದಲ್ಲ ಸೊಪ್ಪು, ಏನಾದ್ರು ರೇಟ್ ಏನಾದ್ರು ಸಿಕ್ತಾ?
ನಮಸ್ಕಾರ ನಮಸ್ಕಾರ ಹೇಳಿ. ಹಾಂ, ಹೌದು, ಸುಮಾರಾಗಿ 30 20 ಹೋಗ್ತಾ ಇದೆ.
ಹಾಂ, ಪರವಾಗಿಲ್ಲ ಅಣ್ಣ.
ಪರವಾಗಿಲ್ಲ ಪರವಾಗಿಲ್ಲ.
ಪಾಲಕ್ ಹಾಕಿದ್ದಲ್ಲ, ಏನು ಬೆಳೆ ಚೆನ್ನಾಗಿ ಬಂದೈತೆ ಸೊಪ್ಪು.
ಹಾಂ, ಹೌದು.
ಇದಕ್ಕೇನಾದ್ರು ಔಷಧಿ ಗಿಷ್ಧಿ ಏನಾದ್ರು ಹಾಕಿದ್ದೀರ ಅಣ್ಣ?
ಇನ್ನೂ ಔಷಧಿ ಏನೇ ಇಲ್ಲ, ಆರ್ಗಾನಿಕ್ ಮಾಡಿದ್ದೀವಿ, ಎಲ್ಲ ಆರ್ಗಾನಿಕ್ಕು ಚೆನ್ನಾಗಿ ಬಂದಿದೆ.
ಎಲ್ಲ ಆರ್ಗ್ಯಾನಿಕ್ಕೇನಾ? ಹಾಂ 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 ಅಣ್ಣ, ಆರ್ಗ್ಯಾನಿಕ್ ಅಂದರೆ ಯಾವ ಥರ ಅಣ್ಣ?
ಇದು ಗಂಜಲ ಮತ್ತು ಹಾಂ ಹಸು ಗಂಜಲ, ಇದು ಇದಕ್ಕೊಂದು ಸೊಪ್ಪು ಬರ್ತೈತೆ, ಆ ಸೊಪ್ಪು ಎಲ್ಲ ಮಿಕ್ಸ್ ಮಾಡಿ ಆರ್ಗಾನಿಕ್ ಮಾಡಿದ್ದೀವಿ.
ಹಾಂ ಹಾಂ, ಹಸು ಗಂಜಲ. ಹಾಂ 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 ಹಾಂ, ಎಲ್ಲ ಆರ್ಗ್ಯಾನಿಕ್ ಸೊಪ್ಪು, ಆರ್ಗ್ಯಾನಿಕಲ್ಲಿ ಬೆಳೆದಿರೋದು.
ಹೌದು ಹೌದೌದು
ನೋಡಿ ಸ್ನೇಹಿತರೆ, ಹೀಗೆ ಆರ್ಗ್ಯಾನಿಕಲ್ಲಿ ಬೆಳೆದಿರುವಂಥ ಬೆಳೆ ಇವೆಲ್ಲ ಸೊಪ್ಪು. ನೋಡಿ, 5 ಥರ 6 ಥರ ಸೊಪ್ಪು ಹಾಕಿದ್ದಾರೆ. ಕೊತ್ತಂಬರಿಯಿಂದ ಹಿಡಿದು ಎಲ್ಲ ಥರ ಸೊಪ್ಪು ಹಾಕಿದ್ದೀವಿ. ಅದನ್ನು ಒಂದೊಂದೊಂದೊಂದಾಗೆ ತೋರಿಸಿ ನಿಮಗೆ. ನಮ್ಮ ಅಣ್ಣ ಒಂದು ಸ್ವಲ್ಪ ಕೀಳ್ತಾ ಇದ್ದಾರೆ. ಇವಾಗ ಜಾತ್ರೆಗೆ ಎತ್ಕೊಂಡೋಗಿ ಇಲ್ಲಿ ಘಾಟಿ ಹತ್ರ ಎತ್ಕೊಂಡೋಗಿ ಮಾರ್ಕೊಂಬರ್ತಾರೆ ಅಲ್ಲ ಅಣ್ಣ?
ಹೌದು ಹೌದು, ಮಾರ್ಕೊಂಬರ್ತಾ ಇದ್ದೀವಿ ಈಗ ಕೀಳ್ತಾ ಇದ್ದೀವಿ ನೋಡಿ.
ಅಣ್ಣ ಪರವಾಗಿಲ್ವಾ ಇವಾಗ ರೇಟು? ನೀನು ಹಾಕಿರೋದಕ್ಕೂ ಖರ್ಚಿಗೂ ಇದಕ್ಕೂ ಏನು ಪರವಾಗಿಲ್ವಾ?
ಹಾಂ, ಪರವಾಗಿಲ್ಲ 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 ಪರವಾಗಿಲ್ಲ.
ಪರವಾಗಿಲ್ವಾ? ಹೆಂಗೋ ದೇವ್ರು ಕಾಪಾಡಿದ್ರೆ ಸಾಕು ನಮಗೆ. ರೈತರಿಗೆ ಬೆಂಬಲ ಸಿಗಲಿ.
ಹೌದು
ರೈತರ ಕಷ್ಟ ರೈತರಿಗೆ ಗೊತ್ತು ಅಲ್ವಾ?
ಹೌದು ಹೌದು ಹೌದು.
ಹಾಂ, ನಾವು ಹಗ್ಲು ಅಂದಿರ ರಾತ್ರಿ ಅಂದಿರ. ಏನಣ್ಣ ಕರೆಂಟ್ ಏನಾದ್ರು ಕರೆಕ್ಟಾಗಿ ಕೊಡ್ತಾರೆ ಅಣ್ಣ ಈ ಸರಿ?
ಕರೆಂಟ್ ಸರಿಯಾಗಿ ಕೊಡ್ತಾ ಇಲ್ಲಪ್ಪ, ಕರೆಂಟ್ದೇ ಪ್ರಾಬ್ಲಮ್ ಆಗಿರೋದು.
ಕರೆಂಟ್ದೇ ಪ್ರಾಬ್ಲಮ್ಮು ನೋಡಿ ಸ್ನೇಹಿತರೆ, ಕರೆಂಟ್ದೇ ಜಾಸ್ತಿ ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ದಾರೆ ಅಣ್ಣ.
ಹೌದು ಹೌದು.
ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ ಅಣ್ಣ, ರಾತ್ರಿ ಇದೊಂದು ಸ್ವಲ್ಪ ಒಣಗ್ಲು ಒಣಗ್ಲು ಆಗೈತಲ್ಲ, ಏನಕ್ಕೆ ಅಣ್ಣ ಅದು?
ಅದು ಕರೆಂಟ್ ಸರಿಯಾಗಿ ಕೊಡ್ದಿರೋ ನೀರು ಒಣಗೋಗಿರೋದಪ್ಪ.
ಹಾಂ ನೋಡು, ಈ ಥರ ನೋಡಿ, ಕರೆಂಟ್ ಸರಿಯಾಗಿ ಕೊಡಲಿಲ್ಲ, ಒಣಗೋಗೈತೆ. ಈ ಥರ ಮಾಡಿದ್ರೆ ಎಂಥನ್ಗೆ ಎಂಥ ರೈತರಿಗೆ ಆಗಲಿ ಒಂದು ಸ್ವಲ್ಪ ಹಿಂಸೆ ಅನಿಸುತ್ತೆ ಅಲ್ಲೇ ಅಣ್ಣ?
ಹಿಂಸೆ ಅಂತಂದೇನು ಬೇಜಾನ್ ಹಿಂಸೆ.
ಹಾಂ,
ಆ ಫ್ಯಾಕ್ಟ್ರಿಗಳಿಗೆ ಅದಕ್ಕೆ ಕೊಡೋ ಬದಲು ರೈತ್ರಿಗೆ ಕೊಟ್ಟರೆ ಬೆಳೆದು ನಿಮ್ಗೆ ತಿನ್ನಷ್ಟು ಸಾಕಾದಷ್ಟು ಇದು ಕೊಡ್ತಾರೆ ರೈತರು,
ಸಾಕಾಗೋಷ್ಟು ಬೆಳಿಬೋದು.
ಬೆಳಿಬೋದು. ಈ ಎಲ್ಲ ರೈತ್ರಿಗೆ, ಯಾವ ರೈತ್ರಿಗೂ ತೊಂದರೆನೇ, ಎಲ್ಲ ಪ್ರತಿಯೊಬ್ಬ ರೈತನಿಗೂ ತೊಂದರೆನೇ.
ಹಾಂ ಹಾಂ
ಕರೆಂಟ್ ಸರಿಯಾಗಿ ಕೊಡಲ್ಲ, ಏನಿಲ್ಲ.
ಹ್ಞೂ
ನೋಡಿ ಟೈಮಿಗೆ ನೋಡಿ, ಆ ಥರ ಬೆಳೆ ಒಣಗ್ತಾ ಇದೆ.
ಹಾಂ
ಇಕ್ಕಿರೋನು ಬಂಡವಾಳ ಹಾಕಿ ಇಕ್ಕಿರೋನು ಅವನು ಪ್ರಾಣ ಕಳ್ಕೊಬೇಕಷ್ಟೆ.
ಹಾಂ ಅಣ್ಣ, ಇದು ಮಾರ್ಕೆಟ್ಗೆ ಹಾಕ್ತೀರಾ ಇಲ್ಲ ನೀವು ಓನಾಗಿ ಮಾರ್ಕೊಂತೀರಣ್ಣ?
ಅಣ್ಣ ಓನಾಗಿ ಮಾರ್ತಾ ಇದ್ದೀನಿ ಅಣ್ಣ ನಾನು.
ಹಾಂ, ಓನಾಗೆ ಮಾರೋಣ. ಯಾಕಂದರೆ ಮಾರ್ಕೆಟ್ಗೆ ಹೋದ್ರೆ ದಲ್ಲಾಳಿಗಳ ಕಾಟ ಜಾಸ್ತಿ ಅಲ್ವೇ?
ಹೌದು ಹೌದು ಹೌದು.
ದಲ್ಲಾಳಿಗಳ ಕಾಟದಿಂದ ಅರ್ಧ ಹಿಂಸೆ. ಹಾಂ
ದಳ್ಳಾಳಿ ಕಾಟದಿಂದ ಹಿಂಸೆ ಅಂತ ಹೇಳ್ತೀರ, ಸಿಕ್ಕಾಪಟ್ಟೆ ಹಿಂಸೆ ಅದು.
ಹಾಂ ಹಾಂ ನೋಡಿ ಸ್ನೇಹಿತರೆ, ಹೀಗೆ ರೈತರ ಕಷ್ಟ ರೈತರಿಗೆ ಗೊತ್ತು, ರೈತರಿಗೂ ಒಂದು ಗತ್ತಿದೆ ಅನ್ನೋದು ತೋರಿಸಿದ್ರು. ಈ ಕರೆಂಟ್ ಏನಾದ್ರು ಕರೆಕ್ಟಾಗಿ ಕೊಟ್ಬಿಟ್ರೆ ದೇಶಕ್ಕಾಗೋಷ್ಟು ಅನ್ನ ಬೇಕಾದ್ರೆ ಬೆಳಿತೀವಿ ಅನ್ನೋ ರೈತರಿದ್ದಾರೆ ಅನ್ನೋದಕ್ಕೆ ಇದೊಂದು ನಿದರ್ಶನ.
ಹೌದು
ನೋಡಿ, ಸೊಪ್ಪು ಹಾಕಿದ್ದಾರೆ ಅಣ್ಣ. ಎಷ್ಟು ಥರ ಸೊಪ್ಪು ಹಾಕಿದೆ ಅಣ್ಣ?
ಅಣ್ಣ, ಇಲ್ಲಿ ಪಾಲಾಕು, ಮೆಂತ್ಯ, ಮತ್ತು ಸಬ್ಬಕ್ಸಿ, ದಂಟಿನ ಸೊಪ್ಪು,
ಹಾಂ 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 ಹಾಂ
ಇದು ಸಕ್ಮಂತಿ, ಕೊತ್ತಂಬರಿ,
ಹಾಂ, ಮೆಂತ್ಯ ಸೊಪ್ಪು, ಚಕೋತ, ಕೊತ್ತಂಬರಿ ಎಲ್ಲ ಆರ್ಗ್ಯಾನಿಕ್ ಬೆಳೆಯಿಂದ ಬೆಳೆದಿದ್ದೀರಾ.
ಹಾಂ ಎಲ್ಲ ಹಾಕಿದ್ದೀವಿ. ಹೌದು.
ಹಾಗಾಗಿ ಒಂದೊಂದೊಂದೇ ತೋರಿಸ್ಕೊಂಡು ಹೋಗ್ತೀನಿ ನೋಡಿ ಸ್ನೇಹಿತರೆ. ಅಣ್ಣ ಹೇಳಿದ್ರು, ನಂಗಂತೂ ತುಂಬ ಖುಷಿಯಾಗುತ್ತೆ. ಈ ಥರ ರೈತರಿಗೆ ಕರೆಂಟ್ ಕೊಟ್ಟರೆ, ಒಳ್ಳೆ ಸಾಥ್ ಕೊಟ್ಟರೆ ಸರ್ಕಾರನೂ ದೇಶಕ್ಕೆ ಆಗುವಷ್ಟು ಅನ್ನ ಬೆಳಿತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡಿ ಅಣ್ಣ ಎಲ್ಲ ಜೋಡಿಸಿ ಇಕ್ತಾ ಇದ್ದಾರೆ ಕಿತ್ತು ಕಿತ್ತು. ಏನಕ್ಕೆ ಅಂತಂದರೆ ಇವಾಗ ಹೋಗಿ ಮಾರ್ಕೊಂಬರ್ತಾರೆ ಅಣ್ಣ. ಅಣ್ಣ ಪರವಾಗಿಲ್ಲ, ಈ ಸರಿ ರೇಟು ಚೆನ್ನಾಗಿ ಸಿಗಲಿ ನಿಮಗೂ, ಆ ದೇವ್ರ ಆಶೀರ್ವಾದ ಕೊಟ್ಟು ಕಾಪಾಡಲಿ. ಹಾಗೆ ತೋರಿಸಿ ನೋಡಿ ಸ್ನೇಹಿತರೆ, ಇಲ್ಲಿ ಆರ್ಗ್ಯಾನಿಕ್ ಬೆಳೆ ಇದು. ಆರ್ಗ್ಯಾನಿಕ್ಕಿಂದ ನೋಡಿ ಹಸು ಗಂಜಲ ಮತ್ತು ಇನ್ನೊಂಥರ ಸೊಪ್ಪು ಬರುತ್ತೆ. ಆ ಸೊಪ್ಪಿಂದ ಈ ಥರ ಎಲ್ಲ ಬೆಳೆ ಬೆಳೆದಿದ್ದೀವಿ. ನಾವು ಯಾವುದೇ ಥರದ ಕೆಮಿಕಲ್ ಹಾಕೋದಿಲ್ಲ ಅನ್ನೋದೊಂದು ಉದ್ದೇಶದಿಂದ ತೋರಿಸ್ತಾ ಇದ್ದೀನಿ ನೋಡಿ. ದಂಟಿನ ಸೊಪ್ಪಿದೆ ನೋಡಿ, ಹಾಗೇ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ ಆರ್ಗ್ಯಾನಿಕ್ಕಿಂದ ಬೆಳೆದಿರೋದು ನೋಡಿ, ಯಾವುದೇ ಥರದ ಕಾಯಿಲೆ ಬರೋಲ್ಲ, ಯಾವುದೇ ಥರದ ರೋಗ ರುಜಿನಗಳು ಬರೋಲ್ಲ. ನೋಡಿ ಹಸಿರು ಗಂಜಲದಿಂದ ಇಷ್ಟೊಂದೆಲ್ಲ ಮಾಡಬೇಕು ಅಂತಂದರೆ ನೋಡಿ ಆರ್ಗ್ಯಾನಿಕ್ ಅನ್ನೋದು ಅದಕ್ಕೆ ಜನರು ತಿಳ್ಕೊಬೇಕು. ಈ ಥರ ಸೊಪ್ಪನ್ನು ತಿಂದರೆ ಯಾವುದೇ ರೋಗಕ್ಕೆ ತುತ್ತಾಗೋದಿಲ್ಲ. ಇದು ದಂಟಿನ ಸೊಪ್ಪಿದು ತೋರಿಸಿದ್ದೀನಿ ನೋಡಿರಿ, ದಂಟಿನ ಸೊಪ್ಪಿದು ತೋರಿಸ್ತಾ ಇದ್ದೀನಿ ನೋಡಿ. ಇನ್ನು ಮುಂದೆ ಇಲ್ಲೊಂದು ಸ್ವಲ್ಪ ಇದಿದೆ ತೋರಿಸ್ತೀನಿ. ಹಾಗೆ ಸಬ್ಬಕ್ಷಿ 6 ಥರ ಸೊಪ್ಪು ಹಾಕಿದ್ದೀವಿ ಅಂತ ಹೇಳಿದ್ರು ಅಣ್ಣ, ಅದಕ್ಕಾಗಿ ತೋರಿಸೋಣ ಅಂತೇಳಿ ತೋರಿಸ್ತೀನಿ ಬನ್ನಿ. ನೋಡಿ ಇದು ಸಬ್ಬಕ್ಷಿ, ಸಬ್ಬಕ್ಷಿ ಸೊಪ್ಪು, ಸಬ್ಬಕ್ಷಿ ಸೊಪ್ಪು ಅಂತ ಮಾರ್ಕೊಂಡೋಗೋಣ ಬನ್ನಿ ಎಲ್ಲರೂ ಸ್ನೇಹಿತರೆ. ಹಾಗೆ ತೋರಿಸ್ತೀನಿ. ಚಕೋತನ ಹಾಕಿದ್ದಾರೆ ನೋಡಿ, ಇದು ಸೆಂಟ್ರಲ್ ಮಿಕ್ಸ್ ಆಗಿಬಿಟ್ಟಿದೆ ಚಕೋತನು. ನೋಡಿ ಸ್ನೇಹಿತರೆ, ಹೀಗೆ ತೋರಿಸ್ತಾ ಇದೀನಿ ನೋಡಿ. ಇದು ಮೆಂತ್ಯ ಸೊಪ್ಪು, ಮೆಂತ್ಯ ಸೊಪ್ಪು, ಚಕೋತ ಸೊಪ್ಪು ಎಲ್ಲ ಹಾಕಿದ್ದೀವಿ. ನಮ್ಮ ಅಣ್ಣ ಬೆಳಗ್ಗೆನೇ ಹೋಗಿ ಘಾಟಿಗೆ ಹೋಗಿ ಒಂದಷ್ಟು ಮಾರ್ಕೊಂಬಂದಾರೆ. ಏನೋ ಒಂದು ಸ್ವಲ್ಪ ರೇಟ್ ಪರವಾಗಿಲ್ಲ ಗಿಟ್ಟೈತೆ ಅಂತಂದರು, ಒಂದು ಸ್ವಲ್ಪ ಸಂತೋಷ ಆಗುತ್ತೆ. ನೋಡಿ ಕರೆಂಟು ಕೊಡಲಿಲ್ಲ ಅಂತೇಳಿ ನೋಡಿ ಗಿಡಗಳೆಲ್ಲ ಹೆಂಗೆ ಒಣಗೋಗವೆ ಸೊಪ್ಪೆಲ್ಲ ನೋಡಿ ಪಾಲಾಗ್ದು. ನೋಡಿ ಈ ಥರ ಕರೆಂಟ್ ಕೊಟ್ಟರೆ ನಮಗೆ ನಾವು ದೇಶಕ್ಕೆ ಅನ್ನ ಆಗುವಷ್ಟು ಬೆಳಿತೀವಿ ಅಂತ ಹೇಳಿದ್ರು ನಮ್ಮಣ್ಣ. ತುಂಬ ಖುಷಿಯಾಗುತ್ತೆ ಆ ಮಾತು ಕೇಳಿ. ನೋಡಿ ಈ ಥರ ಇದ್ದರೆ ಹೇಗೆ ಮುಂದಿನ ದಿನಗಳಲ್ಲಿ ರೈತರಿಗೆ ಬೆಂಬಲ ಕೊಡಬೇಕು, ಸರ್ಕಾರದವರು ಸಹ ಬೆಂಬಲ ಕೊಡಬೇಕು, ಹಾಗೆ ಇಲ್ಲಿ ದುಡಿಯೋನ್ಗೂ ಬೆಂಬಲ ಕೊಡಬೇಕು. ಇದು ಕೊತ್ತಂಬರಿ ನೋಡಿ, ಇದು ಆರ್ಗ್ಯಾನಿಕ್, ಎಲ್ಲ ಆರ್ಗ್ಯಾನಿಕ್ ಔಷಧಿ ಅಂತಂದರೆ ಹಸು ಗಂಜಲ ಹಾಗೂ ಸೊಪ್ಪು. ಅದೇನೋ ಸೊಪ್ಪು ಅಂತ ಹೇಳಿದ್ರು ಅಣ್ಣ, ಅದು ಗೊತ್ತಾಗಲಿಲ್ಲ ನಮ್ಮ ಅಣ್ಣಂಗೆ. ನಮ್ಮ ಅಣ್ಣ ಹೇಳ್ತಾರೆ ಇಲ್ವೋ ನನಗಂತೂ ಗೊತ್ತಿಲ್ಲ, ಕೇಳೋಣ. ನೋಡಿ ಚೆನ್ನಾಗಿ ಬಂದಿದೆ. ಇದೆಲ್ಲ ಫುಲ್ಲು ಆರ್ಗ್ಯಾನಿಕ್ ಬೆಳೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಆರ್ಗ್ಯಾನಿಕ್ ಅಂದರೆ savayavakrushi ಅಲ್ಲೇ ಅಣ್ಣ, savayavakrushi, ಸಾವಯವ ವಸ್ತುಗಳಿಂದ ಮಾಡುವಂಥ ಕೃಷಿನ ಆರ್ಗ್ಯಾನಿಕ್ ಬೆಳೆ ಅಂತ ಕರೀತಾರೆ.
ಹೌದೌದು.
ನೋಡಿ ಇದು ಅವರೇ ಗಿಡನೂ ಹಾಕಿದ್ದೀವಿ, ಇದು ಆರ್ಗ್ಯಾನಿಕ್ ಅಲ್ಲ ಅಣ್ಣ, ಎಲ್ಲ ಆರ್ಗ್ಯಾನಿಕ್ಕೇ.
ಹಾಂ, ಎಲ್ಲ ಆರ್ಗಾನಿಕ್.
ನೋಡಿ ಆರ್ಗ್ಯಾನಿಕ್ಕಿಂದ ಒಳ್ಳೆ ಅನುಕೂಲಗಳಿದ್ದಾವೆ. ಮುಂದಿನ ದಿನಗಳಲ್ಲಿ ಕಾಯಿಲೆ ಕಸಾಲೆ ಬರಬಾರ್ದು, ಹಾಗೆ ಇನ್ನು ಜನಗಳಿಗೆ ಒಳ್ಳೇದಾಗಲಿ, ಒಳ್ಳೆ ಹೆಲ್ತ್ ಸಿಗಲಿ, ಆರೋಗ್ಯ ದೃಷ್ಟಿಯಿಂದ ಆರ್ಗ್ಯಾನಿಕ್ಕು ಭಾರಿ ಒಳ್ಳೆಯದು. ಹಾಗಾಗಿ ಕೆಮಿಕಲ್ ಯೂಸ್ ಮಾಡಬಾರ್ದು, ರಾಸಾಯನಿಕ ಗೊಬ್ಬರಗಳು ಯೂಸ್ ಮಾಡಬಾರ್ದು ಅಂತೇಳಿ ಹೇಳ್ತಾ ಇರೋದು ನಿಮಗೆ. ಹಾಗೆ ತೋರಿಸ್ತೀನಿ ನೋಡಿ ಅಣ್ಣ.
ಹಸಿನ ಗೊಬ್ಬರ. ಹಾಂ, ಹೇಳು.
ಈ ನಾವು ಆರ್ಗ್ಯಾನಿಕ್ ಅಂತೀವಿ ಹೇಳ್ತೀವಲ್ಲ, ಸಾವಯವ ಕೃಷಿನೇ ಅಲ್ವಾ?
ಹ್ಞೂ ಹೌದು ಹೌದು ಹೌದು
ಸಾವಯವ ಕೃಷಿಯಿಂದ ಭಾರಿ ಒಳ್ಳೇದಲ್ವಾ?
ಹೌದು.
ಏನಿದೆ ಅಂತ ಒಳ್ಳೇದಣ್ಣ
ಹೆಲ್ತ್ಗೆ ಭಾರಿ ಒಳ್ಳೇದಿದು.
ಹೆಲ್ತ್ಗೆ? ಯಾವುದೇ ಥರದ ರೋಗ ರುಜಿನಗಳು ಬರಲ್ಲ.
ಇಲ್ಲ ಇಲ್ಲ ಇಲ್ಲ, ಇದಕ್ಕೆ ಗೊಬ್ಬರ ಇದು ಲಾಗೋಡು ಮತ್ತು ಮೆಡಿಷನ್ ಔಷಧಿ ಯಾವುದೂ ಯೂಸ್ ಮಾಡಿಲ್ಲ, ಯೂಸ್ ಮಾಡಲ್ಲ.
ಈ ರಾಸಾಯನಿಕ ವಸ್ತುಗಳು ಯಾವುದು ಯೂಸ್ ಮಾಡೋದಿಲ್ಲ. ಹಾಂ ಹಾಂ ನೋಡಿ ಸ್ನೇಹಿತರೆ, ರಾಸಾಯನಿಕಗಳನ್ನ ಬಳಸ್ದಿರ ಬೆಳೆಯುವಂಥ ಬೆಳೆನೇ savayavakrushi ಅಲ್ಲೇಣ್ಣ?
ಹೌದು.
ನೋಡಿ ಈ ಥರ ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚಿನದಾಗಿ ಇನ್ನೂ ತೋರಿಸ್ತೀನಿ. ಹುಳ್ಳಿಕಾಯಿ ಗಿಡ ಇದ್ದಾವೆ, ಹಾಗೆ ತೋರಿಸ್ತೀನಿ ಬನ್ನಿ. ಹಾಗೆ ನೋಡಿ ಸ್ನೇಹಿತರೆ, ಇವೆಲ್ಲ ಆರ್ಗ್ಯಾನಿಕ್ ಬೆಳೆ, savayavakrushi. ಎರೆಹುಳು ಇರ್ತಾವಲ್ಲ, ಎರೆಹುಳುಗಳು ಜಾಸ್ತಿ ಹೆಚ್ಚಾಗಿ ಅದರ ಗೊಬ್ಬರದಿಂದ ಆಯಿತಾ ಭೂಮಿ ಫಲವತ್ತತೆ ಹೆಚ್ಚುತ್ತೆ, ಹಾಗೆ ಬೆಳೆನೂ ಫಸಲು ಎಲ್ಲ ಹೆಚ್ಚಾಗುತ್ತೆ ಅನ್ನೋದಕ್ಕೆ ಇದೊಂದು ನಿದರ್ಶನ. ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಮುಂದಿನ ದಿನಗಳಲ್ಲಿ ಇಲ್ಲೆಲ್ಲ ಬೆಳೆಯೋದೆಲ್ಲ savayava ಕೃಷಿನೇ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಹುಳ್ಳಿಕಾಯಿ ಸೆಲೆಕ್ಷನ್ ಬೀನ್ಸ್ ಅಂತೇಳಿ ನಮ್ಮ ಅಣ್ಣ ಹಾಕಿರೋದು, ಅದಕ್ಕೆ ತೋರಿಸ್ತಾ ಇದ್ದೀನಿ ನಿಮಗೆ. ಇಷ್ಟ್ರ ಮಧ್ಯೆ ನೋಡಿ ಕಂಬಳಿ ಹುಳ ಎಷ್ಟು ಚೆನ್ನಾಗಿ ತಿಂತಾಯಿದೆ ಸೊಪ್ಪನ್ನ. ನೋಡಿ, ಇಲ್ಲೊಂದೇ ಅಲ್ಲ, ಇಲ್ಲೊಂದದೇ. ನೋಡಿ ನೋಡಿ, ಈ ಕಂಬಳಿ ಹುಳ ಕಾಟ ಜಾಸ್ತಿ ಆಗೋಗ್ಬಿಟ್ಟಿರ್ತದಲ್ಲ, ಹೆಂಗೆ? ನಮ್ಮ ಅಣ್ಣ ಕೇಳಿದ್ರೆ ಏನು ಉತ್ತರ ಹೇಳ್ತಾರೆ ನೋಡೋಣ ಫಸ್ಟು. ನೋಡಿ, ಅದನ್ನು ತೋರಿಸ್ತೀನಿ ನೋಡಿ, ಕಂಬಳಿ ಹುಳ. ನೋಡಿ ನೋಡಿ ನೋಡಿ, ಹಾಗೇ ಇರಿ. ನೋಡಿ ಹೆಂಗೆ ತಿಂತಾದೆ ಅಂತಂದರೆ, ನೋಡಿ ಸೊಪ್ಪೆಲ್ಲ ತಿಂದಾಬಿಟ್ಟೈತೆ ನೋಡಿ. ಇದು ನಮ್ಮ ಅಣ್ಣಂಗೆ ತೋರಿಸ್ಬೇಕಪ್ಪ, ಕಂಬಳಿ ಹುಳಗಳು ಜಾಸ್ತಿ ಇದ್ದಾವೆ. ನೋಡಿ ನೋಡಿ ಹೆಂಗೆ ಹತ್ತತ್ತೆ. ಅಣ್ಣ ನಮಸ್ಕಾರ.
ಹಾಂ ಹೇಳಪ್ಪ.
ಅಣ್ಣ, ಆರ್ಗ್ಯಾನಿಕ್ ಗೊಬ್ಬರ ಉಣ್ಣು ಉಣ್ಣು ಉಂಡಣ್ಣ ಉಣ್ಣಣ ಉಣ್ಣು ಮನೆಯಿಂದನೇ ರೆಡಿ ಮಾಡ್ಕೊತೀರಾ?
ಮನೆಯಲ್ಲೇ ಮನೆಯದೇ ರೆಡಿ ಮಾಡ್ಕೊಳ್ಳೋದು, ಮನೆ ತಾನೆ. ಹೌದು ಹೌದು ಹೌದು.
ಏನೋ ಮೆಮೊರಿ ಫುಲ್ ಅಂತ ತೋರಿಸದೆ, ಒಂದು ನಿಮಿಷ.
ಹಾಂ ಹಾಂ ಹೇಳು.
ಈ ಆರ್ಗ್ಯಾನಿಕ್ ಔಷಧಿ ಅಂತಂದ್ರಲ್ಲ, ಈ ಆರ್ಗ್ಯಾನಿಕ್ ಗೊಬ್ಬರನ ಹೇಗೆ ತಯಾರು ಮಾಡಬೇಕು ಕೆಲವ್ರಿಗೆ ಗೊತ್ತಾಗೋದಿಲ್ಲ.
ಹ್ಞೂ ಎರೆಹುಳ ನಾವೇ ಸಾಕಬೇಕು.
ಹಾಂ
ಎರೆಹುಳ ಸಾಕಿ ಎರೆಹುಳದಿಂದ ರಜ ಗೊಬ್ಬರ ತಗೊಂಡು ನಾವು ಹೊಲಕ್ಕೆ ಹಾಕಿದ್ರೆ ಒಳ್ಳೆ ಫಸಲು ಬರ್ತೈತೆ.
ಹಾಂ ಹಾಂ
ಆ ಫಸಲಲ್ಲಿ ನಾವು ಏನು ಬೇಕಾದರೂ ಮಾಡ್ಬೋದು, ಅದು ಮಾಡ್ಬೋದು. ಸೊಪ್ಪು ಅದು ಎಲ್ಲ ಕಡ್ಕೊಂಬಂದು ಸೊಪ್ಪೆಲ್ಲ ಹಾಕಿ ಆರ್ಗ್ಯಾನಿಕ್ಕು ಹೊಸ್ದಾಗಿ ನಾವು ಇದು ಮಾಡ್ಕೊಬೇಕಷ್ಟೆ.
ಹಾಂ ಹೌದಾ ಅಣ್ಣ? ರೈತರಿಗೆ ಒಳ್ಳೆ ಅನುಕೂಲ ಬರುತ್ತಾ, ಒಳ್ಳೆ ಫಸಲು ಬರ್ತದೆ ಇದರಿಂದ?
ಒಳ್ಳೆ ಫಸಲು ಬರುತ್ತೆ ಇದೆಲ್ಲ.
ಹಾಂ ಹಾಂ. ಮತ್ತು ಇನ್ನೊಂದು ಏನಂತಂದರೆ, ಈ ಆರ್ಗ್ಯಾನಿಕ್ ಗೊಬ್ಬರ ಕೆಲವರು ಜನರಿಗೆ ಗೊತ್ತಾಗೋದಿಲ್ಲ ಹೇಗೆ ಮಾಡಬೇಕು ಅನ್ನೋದು, ಕೆಲವು ರೈತರಿಗೂ ಗೊತ್ತಾಗೋದಿಲ್ಲ ಅಲ್ವ್ರಾ?
ಹಾಂ ಹೌದೌದು.
ಹೀಗಾಗಿ ಒಳ್ಳೆ ಒಂದು ರೈತರಿಗೊಂದು ಸದುದ್ದೇಶ ಒಂದು ಕೊಡ್ರಿ. ಹಾಂ, ಎಲ್ಲ ಈ ಥರ ನೀವೇ ಮನೇಲಿ ಮಾಡ್ಕೊಬೋದು.
ಎಲ್ಲ ತಮ್ಮ ಹೊಲದಲ್ಲಿ ಸಿಕ್ಕಂಥ ವಸ್ತುಗಳೇ ಹಾಕಿ ಆರ್ಗ್ಯಾನಿಕ್ ಮಾಡ್ಕೊಬೋದು, ಅದ್ರಾಗ ಏನು ತಪ್ಪೇನಿಲ್ಲ.
ಹಾಂ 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 ಹಾಂ. ಮುಂದಿನ ದಿನಗಳಲ್ಲಿ ಒಳ್ಳೆ ಬೆಳೆ ಬೆಳಿಬೋದು, ಹೀಗೆ ಚೆನ್ನಾಗಿ ತಯಾರು ಮಾಡ್ಕೊಳ್ಳಿ ಅಂತೇಳಿ ಹೇಳ್ತಾರೆ ನಮ್ಮಣ್ಣ.
ಹೌದೌದು. ಹಾಂ
ನೋಡಿ, ರೈತರಿಗೆಲ್ಲ ಒಂದು ಸಂದೇಶ, ಆರ್ಗ್ಯಾನಿಕ್ ಸಾವಯವ ಕೃಷಿಯನ್ನು ನೀವು ಮನೆಯಲ್ಲೇ ಮಾಡ್ಕೊಬೋದು ಅನ್ನೋದು ಒಂದು ಉದ್ದೇಶ. ಅಣ್ಣ, ಇದು ಕಂಬಳಿ ಹುಳ ಬಿದ್ದೈತಲ್ಲ ಅಣ್ಣ, ಏನು ಮಾಡೋದು ಇದಕ್ಕೆ?
ಔಷಧಿ ಅದಕ್ಕೆ ಔಷಧಿ ಅಂದರೆ ಆರ್ಗ್ಯಾನಿಕ್ ಔಷಧಿ.
ಔಷಧಿ ಆರ್ಗ್ಯಾನಿಕ್ ಔಷಧಿನೇ ನೋಡಿ.
ಹ್ಞೂ.
ಆರ್ಗ್ಯಾನಿಕ್ ಔಷಧಿ ಕಂಬಳಿ ಹುಳಕ್ಕೆ ಏನಾದರೂ ಬೇರೆ ಥರ ಆರ್ಗ್ಯಾನಿಕ್ ಔಷಧಿ ಯಾವ ಥರ ಇದೆ ಅಣ್ಣ?
ಇದು ಹಾಲು ಸೊಪ್ಪು ಅಂತ ಬರುತ್ತೆ.
ಹಾಲು ಸೊಪ್ಪು.
ಹಾಂ, ಹಾಲು ಸೊಪ್ಪು ತಗೊಂಬಂದು ಕೊಳೆ ಹಾಕಿ ಅದರಲ್ಲಿ ಮಾಡಬೇಕು.
ಹ್ಞೂ. ಹಾಂ ಹಾಂ. ಓ ಹೋ ಹೋ.
ಅದು ಮಾಡಿಲ್ಲ, ಅದು ಮಾಡಿಲ್ಲ.
ಅದು ಪ್ರೋಸೆಸ್ ಜಾಸ್ತಿ ಆಗುತ್ತೆ ಅಂತೀರ? ಹಾಂ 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 ಹಾಂ.
ಈಗ ಸೊಪ್ಪು ಬಂದ್ಬಿಡ್ತಲ್ಲ, ಮಾರಾಟಕ್ಕೆ ಹೋಗಬೇಕು, ಅದಕ್ಕೋಸ್ಕರಾಗಿ.
ಆದಷ್ಟು ಬೇಗ ಕಿತ್ಕೊಂಡು ಮಾರಾಕ್ಬಿಡಿ, ನಿಮ್ಗೆ ಒಳ್ಳೆ ರೇಟ್ ಸಿಗಲಿ.
ಹ್ಞೂ
ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ವೀಡಿಯೋ ಮಾಡ್ತಾ ನಿಮ್ಮ ಜೊತೆ ಬರ್ತಾ ಇರ್ತೀನಿ.
ಹ್ಞೂ. ಸರಿ ಸರಿ
ನೀವೇನು ಬೆಳೆ ಬೆಳೀತೀರೋ ಅದ್ರ ಬಗ್ಗೆ ನಂಗೆ ಮಾಹಿತಿ ಕೊಡಿ. ತುಂಬ ಧನ್ಯವಾದಗಳು ಅಣ್ಣ.
ಸರಿಯಪ್ಪ, ಆಯಿತು.
ಓಕೆ ಅಣ್ಣ, ಎಲ್ರಿಗೂ thanks ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮುಕ್ತಾಯ ಮಾಡ್ತಾಯಿದ್ದೀನಿ.